ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವು ನೋಡ್ತಾ ಇದ್ದೀರಾ Sanvi fashion tech. ನೋಡಿ ಫ್ರೆಂಡ್ಸ್, ನಾನಿವಾಗ ನಿಮಗೆ ಮೊನ್ನೆ ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, Ralson machine ಬಗ್ಗೆ ತಿಳಿಸ್ತಿದ್ದೆ. ಅದರಿಂದ ನಾನು ಇವೆಲ್ಲ ವರ್ಕ್ಗಳನ್ನು ಮಾಡಿದ್ದೀನಿ, 3 ವರ್ಕ್ಗಳನ್ನು ಮಾಡಿದ್ದೀನಿ, ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳಿದ್ದೆ. ಅದೇ ರೀತಿ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಇದನ್ನು ಬ್ಯಾಕು ಮತ್ತು ಫ್ರಂಟ್ ಡಿಸೈನನ್ನು ಈ ಥರ ಮಾಡಿದ್ದೀನಿ ಫ್ರೆಂಡ್ಸ್. ಹಾಗೆ ಸ್ಲೀವ್ಸ್ನು ಮಾಡಿದ್ದೀನಿ, ಈ ಥರ ಮಾಡಿದ್ದೀನಿ ನೋಡಿ. ಫ್ಲವರ್ ಫ್ಲವರ್ ಬಂದಿದೆ ಅದು. ಸ್ಲೀವ್ಸ್ಗೂ ಬಂದುಬಿಟ್ಟು ನಾನು ಬಾರ್ಡರ್ ಡಿಸೈನ್ ಮಾಡಿ ಮೇಲ್ಗಡೆ ಫ್ಲವರ್ನ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ನಾನು ನನ್ನ ವಿಡಿಯೋಗಳಲ್ಲಿ ಆರಿ ವರ್ಕ್ದು, ಮಷಿನ್ ವರ್ಕ್ದು, ಹಾಗೆ ನಾನು ಟೇಲ್ರಿಂಗ್ದು ವಿಡಿಯೋಸ್ಗಳನ್ನ ಹಾಕ್ತಾ ಇರ್ತೀನಿ, ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗೆ ಜನರು ನನಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಮಷಿನ್ ವರ್ಕ್ ಬಗ್ಗೆನೂ ಸ್ವಲ್ಪ ಸ್ವಲ್ಪ ಈಗ ಬಿಗ್ನರ್ಸ್ ಇರೋರಿಗೆ ಚಿಕ್ಕ ಪುಟ್ಟ ಡಿಸೈನ್ಗಳನ್ನ ತಿಳಿಸಿ, ಹಾಗೆ ಆರಿ ವರ್ಕ್ ಮಾಡೋದನ್ನು ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದ್ದು, ಆರಿ ವರ್ಕ್ ಫ್ರೇಮ್ ಬಗ್ಗೆ ನನಗೆ ತಿಳಿಸ್ಕೊಡಿ ಅಂತ ಕಮೆಂಟ್ ಮಾಡಿದರು. ಅದ್ರ ಬಗ್ಗೆನೂ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋನ ಹಾಕ್ತಾ ಹೋಗ್ತೀನಿ. ಆರಿ ವರ್ಕ್ ಫ್ರೇಮ್ನ ಹೇಗೆ ಸೆಟ್ ಮಾಡ್ಕೊಳ್ಳೋದು, ಹೇಗೆ ಬಿಗಿನರ್ಸ್ ನಾವು ವರ್ಕ್ ಮಾಡ್ತಾ ಹೋಗ್ಬೋದು ಅದನ್ನು ಹಾಕ್ತೀನಿ. ಹಾಗೆ ಕೆಲವೊಂದು ಟೇಲ್ರಿಂಗ್ ವಿಡಿಯೋಸ್ಗಳನ್ನು ಹಾಕ್ತೀನಿ. ನೀವು ನನಗೆ ಕಮೆಂಟ್ ಮಾಡಿದರೆ ನನಗೆ ಗೊತ್ತಾಗುತ್ತೆ ಫ್ರೆಂಡ್ಸ್ ವಿಡಿಯೋ ಹಾಕೋದು. ನನಗೆ ತುಂಬ ಖುಷಿ ಆಯಿತು. ಇನ್ನು ಮುಂದೆ ನಾನು ಈ ಥರ ಎಲ್ಲ ವಿಡಿಯೋಸ್ಗಳನ್ನ ಹಾಕ್ತಾ ಹೋಗ್ತೀನಿ ನೋಡಿ. ಈ ಡಿಸೈನ್ ಬಂದುಬಿಟ್ಟು ಈ ಥರ ಆಗಿದೆ, ಬ್ಯಾಕು ಫ್ರಂಟು ಸ್ಲೀವ್ಸ್ದು. ನಾನು ಇನ್ನೂ ಒಂದು ಈಗ ಡಿಸೈನ್ ತೋರಿಸ್ತೀನಿ ನಿಮಗೆ. ಇವೆಲ್ಲ ಬಂದುಬಿಟ್ಟು Ralson ಮಷಿನಲ್ಲೇ ಮಾಡಿದ್ದು. ಇದು ರೆಡ್ ಬ್ಲೌಸ್ಗೆ ಬ್ರೌನ್ ಕಲರ್, ಅಂದರೆ ಇದು ಚಾಕ್ಲೇಟ್ ಕಲರ್ ಬಂದಿದೆ. ಇದು ಸಾರಿ ಸ್ವಲ್ಪ ಡಾರ್ಕ್ ಕಲರ್ ಆಗಿದೆ. ಇದಕ್ಕೆ ಶಂಖ ಶಂಖ ಮಾಡಿ ಮೇಲ್ಗಡೆ ಇದನ್ನು ಫ್ಲವರ್ ಮಾಡಿದ್ದೀವಿ. ಇದು ಬಾರ್ಡ್ರಿಗೆ ಮ್ಯಾಚಿಂಗ್ ಆಗಿದೆ ಈ ಡಿಸೈನು. ಆ ಥರ ಇದು ಡಿಸೈನ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ಇದನ್ನು ಬ್ಯಾಕ್ ಸೈಡು ಡಿಸೈನ್ ಮಾಡಿದ್ದೀನಿ. ಫ್ರಂಟ್ಗೂ ಸೇಮ್ ಇದೇ ಥರನೇ ಬಂದಿದೆ ಇದು ಡಿಸೈನು. ಈ ಥರನೇ ಮಾಡಿದ್ದೀನಿ. ಫಸ್ಟ್ 2 ಲೋಡಿಂಗ್ ಸ್ಟಿಚ್ ಹಾಕಿದ್ದೀನಿ. ಲೋಡಿಂಗ್ ಸ್ಟಿಚ್ ಹಾಕಿ ಅದಾದಮೇಲೆ ಫ್ಲವರ್ ಡಿಸೈನ್ ಮಾಡಿದ್ದೀನಿ. ಇದಕ್ಕೆ ಸ್ಲೀವ್ಸ್ಗೆ ಬಂದುಬಿಟ್ಟು ನಾವು ಸೆಂಟರಲ್ಲಿ, ಯಾಕಂದರೆ ಇದು ಬಾರ್ಡ್ರ್ ತುಂಬ ಚೆನ್ನಾಗಿತ್ತು, ಸೆಂಟರಲ್ಲಿ ಏನು ಮಾಡಿದ್ದೀವಿ, ಜಸ್ಟ್ ಈ ಥರ ಫ್ಲವರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಇದು. ನೆಕ್ಸ್ಟ್ ಇದು ಇನ್ನೊಂದು ಡಿಸೈನು. ಇದು ಬಂದುಬಿಟ್ಟು ಈ ಥರ ಲೋಡಿಂಗ್ ಸ್ಟಿಚ್ ಹಾಕಿ ಮಿಡಲ್ ಬಂದುಬಿಟ್ಟು ನಾವು ಡಾಟ್ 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 ಹಾಕಿದ್ದೀವಿ. ಆಮೇಲೆ ಇದು ಏನಪ್ಪ ಅಂದರೆ ಇದು ಡಿಸೈನ್ ತುಂಬ ಚೆನ್ನಾಗಿದೆ. ಇದು ಟ್ರೇಸಿಂಗ್ ಮಾಡ್ಕೋಬೇಕು ನೋಡಿ ಫ್ರೆಂಡ್ಸ್, ಟ್ರೇಸಿಂಗಲ್ಲಿ ಇದೆ ಇದು. ಇದು ಜಸ್ಟ್ ಇದನ್ನ ತೋರಿಸ್ತಾ ಇದ್ದೀನಿ. ಇದು ಒಂದು ಪಾರ್ಟ್ ನಾವು ಟ್ರೇಸಿಂಗ್ ಮಾಡಿಕೊಂಡ್ರೆ ಇದನ್ನೇ ನಾವು ಕಂಟಿನ್ಯೂವಸ್ ಆಗಿ ನೆಕ್ಕಿಗೆ ನಾವು ಟ್ರೇಸ್ ಮಾಡಿಕೊಂಡು ಈ ಥರ ವರ್ಕ್ ಮಾಡ್ಬೋದು. ಇದು ಫ್ಲವರ್ ಮತ್ತು ಲೀಫಿ ಡಿಸೈನ್ ಆಗಿದೆ. ಟ್ರೇಸಿಂಗ್ ವಿಡಿಯೋನ ನಾನು ಮೊದಲೇ ನಿಮಗೆ ಹಾಕಿದ್ದೀನಿ, ಬಟ್ ನಾ ಇನ್ನೂ ನಿಮ್ಗೆ ಐಡಿಯಾ ಕೊಡ್ತೀನಿ ಯಾವ ಥರ ನಾವು ಎಲ್ಲೆಲ್ಲೆಲ್ಲ ಟ್ರೇಸ್ ಮಾಡ್ಕೋಬೋದು, ಹೇಗೆ ನಾವು ಟ್ರೇಸ್ ಮಾಡ್ಕೋಬೇಕು ಈ ಥರ ನೆಕ್ಗಳಿಗೆ ಅಂತ ನಿಮ್ಗೆ ಐಡಿಯಾ ಕೊಡ್ತಾ ಹೋಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ನೀವು ಯಾವ ಥರ ಕಮೆಂಟ್ ಮಾಡ್ತೀರಾ, ಯಾವ ಥರ ರೆಸ್ಪಾನ್ಸ್ ಮಾಡ್ತೀರಾ, ನೆಕ್ಸ್ಟ್ ನಾನು ನಿಮಗೆ ಅದೇ ಥರ ನಿಮಗೆ ವಿಡಿಯೋ ಹಾಕ್ತಾ ಹೋಗ್ತೀನಿ.
ನನ್ನ ವಿಡಿಯೋಗಳನ್ನ ನೋಡಿದರೆ ನೀವು ಮೂರನ್ನ ಅಡ್ವಾಂಟೇಜ್ ಆಗಿ ನೀವು ಮೂರು ವಿದ್ಯೆಗಳನ್ನ ಕಲಿತೀರ. ಯಾವುದಾದ್ರು ಅಂದರೆ ಟೇಲ್ರಿಂಗ್ದು, ಮತ್ತು ಆರಿ ವರ್ಕಿಂದು, ಮತ್ತು ಮಷಿನ್ ವರ್ಕಿಂದು. ಮಷಿನ್ ವರ್ಕ್ ಬಗ್ಗೆನೂ ನಾನು ಇದೆಲ್ಲ ರೀಸ್ನೇಬಲ್ ಪ್ರೈಸ್ ಮಷಿನ್ ಫ್ರೆಂಡ್ಸ್. ಇದು ರ್ಯಾಲ್ಸನ್ ಮಷಿನಲ್ಲಿ ನಾನು ಮಾಡೋದು. ರೀಸ್ನೇಬಲ್ ಮಿಡಲ್ ಕ್ಲಾಸ್ದವರು ತೊಗೊಂಡು ನಾವು ಮಾಡ್ಕೋಬೋದು, ಕಲ್ಕೋಬೋದು. ಇದನ್ನು ನಿಮ್ಮದು ನೀವು ಮಾಡ್ಕೊಳ್ಳಿ ಮೊದಲೇ, ಆಮೇಲೆ ನೀವು ಕಸ್ಟಮರಿಗೆ ಮಾಡಿಕೊಡ್ಬೋದು. ಮಷಿನ್ ವರ್ಕ್ ಬಗ್ಗೆನೂ ಹೇಳ್ಕೊಡ್ತೀನಿ, ಹಾಗೆ ಆರಿ ವರ್ಕು ಟೇಲ್ರಿಂಗ್ ಬಗ್ಗೆನೂ ಹೇಳ್ಕೊಡ್ತೀನಿ. ಹಾಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನನ್ನ ವಿಡಿಯೋಗಳು ನಿಮಗೆ ಸುಲಭವಾಗಿ ಬಂದು ತಲುಪುತ್ತೆ. ಹಾಗೆ ಏನಾದರೂ ಡೌಟ್ಸ್ಗಳಿದ್ರೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ನಾನು ರೆಸ್ಪಾನ್ಸ್ ಮಾಡ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್, ಲೈಕ್ ಬೇಕೇ ಬೇಕು. ಲೈಕ್ ಮಾಡಿ ಅಂದರೆ ನನಗೆ ಗೊತ್ತಾಗುತ್ತೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆಯೋ ಇಲ್ವೋ ಅಂತ. ನೋಡಿ, ಈ ಥರ ಎಲ್ಲ ಡಿಸೈನ್ಗಳನ್ನ ನಾನು ರ್ಯಾಲ್ಸನ್ ಮಷೀನಲ್ಲೇ ಮಾಡಿರೋದು, ನಿಮ್ಗೆ ಹೇಳ್ತಾ ಇರೋದು. ಈ ಥರ ನೀವು ರ್ಯಾಲ್ಸನ್ ಮಷೀನಲ್ಲಿ ಡಿಸೈನ್ಗಳನ್ನ ಮಾಡಬೇಕು ಅಂದರೆ ನನ್ನನ್ನು ಫಾಲೋ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ನೆಕ್ಸ್ಟ್ ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. Bye friends.